ಯೋಧರೊಬ್ಬರನ್ನ ಅಡ್ಡಗಟ್ಟಿದ ಐವರು ದುಷ್ಕರ್ಮಿಗಳು ಬಿಯರ್ ಬಾಟಲಿಯಿಂದ ತಲೆಗೆ ಹಲ್ಲೆ ನಡೆಸಿ ಗಂಭೀರವಾಗಿ ಗಾಯ ಮಾಡಿರುವ ಘಟನೆ ಬೈರಾನಹಳ್ಳಿ ಕ್ರಾಸ್ ಬಳಿ ಇರುವಂತಹ ಎನ್ಟಿಆರ್ ರೆಸ್ಟೋರೆಂಟ್ ಬಳಿ ನಡೆದಿದೆ. ರಜೆಯ ಹಿನ್ನೆಲೆ ತನ್ನ ಊರಿಗೆ ಬಂದಿದ್ದ ಯೋಧ ಗೋವಿಂದರಾಜು ಎಂಬುವರ ಮೇಲೆ ಹಲ್ಲೆ ನಡೆಸಲಾಗಿದೆ. ನಡು ರಸ್ತೆಯಲ್ಲಿ ಕುಳಿತು ಪುಂಡರು ಮದ್ಯ ಸೇವಿಸ್ತಾ ಇದ್ದು, ದಾರಿ ಬಿಡುವಂತೆ ಕೇಳಿದಾಗ ಕ್ಯಾತೆ ತೆಗೆದು ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ಐದು ಜನರ ತಂಡ ಪದೇ ಪದೇ ಬಾರ್ ಬಳಿಯಲ್ಲಿ ಗಲಾಟೆ ನಡೆಸ್ತಾ ಇದ್ದು, ಬಾರಿಗೆ ಬರುತ್ತಿರುವ ಗ್ರಾಹಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಐವರ ಪೈಕಿ ಇಬ್ಬರನ್ನ Koratagere police CPI K Anil ಹಾಗೂ ಪಿಎಸ್ಐ ಮಂಜುನಾಥ್ ನೇತೃತ್ವದಲ್ಲಿ ಬಂಧಿಸಲಾಗಿದೆ. ತಲೆಮರೆಸಿಕೊಂಡಿರುವ ಇತರ ಮೂವರು ಆರೋಪಿಗಳಿಗಾಗಿ ಶೋಧ ನಡೆಸಲಾಗುತ್ತಿದೆ. ವರದಿ ಮಂಜುಸ್ವಾಮಿ MN, Koratagere.
Okay sir.
Sir, ನಮ್ಮ ಹೆಸರು ಮಲ್ಲೇಶ್ ಗೌಡ ಅಂತ ಅಂದ್ಬಿಟ್ಟು, ನಾವು ಸ್ಥಳೀಕ 18 ವರ್ಷದಿಂದ ಬಂದು ಇಲ್ಲೇ ಸೆಟ್ಲ್ ಆಗಿರೋದು. ನಾನು ಇದೇ ಲಿಕ್ಕರ್ ಡಿಪಾರ್ಟ್ಮೆಂಟಲ್ಲೇ ಬಂದ್ವಿ. ಬಂದಾಗ ಈ ಥರ ಇದು ಯಾವುದೂ ಇರಲಿಲ್ಲ ಸರ್. ನಾನು 20ರಲ್ಲಿ ಈ ಡಿಪಾರ್ಟ್ಮೆಂಟ್ ಬಿಟ್ಟೆ. ಬಿಟ್ಬಿಟ್ಟು ಇದೇ ಏರಿಯಾದಾಗೆ ಇದೇ ಏರಿಯಾ ಸೆಟ್ಲ್ ಆಗಬೇಕು ಅಂತ ಅಂದ್ಬಿಟ್ಟು ಬೇರೆ ಬಿಸ್ನೆಸ್ ಇಟ್ಕೊಂಡು ನಾವಿದ್ದೀವಿ. ಆದರೆ ಎಲ್ಲೂ ಹೊರಗಡೆ ನಾನು ನಿಜವಾಗ್ಲೂ ರೋಡಲ್ಲಿ ಓಡಾಡಂಗಿಲ್ಲ ನಾವು. ಅವ್ರ ಮುಖ ನೋಡ್ಕೊಂಡು ರೋಡಲ್ಲಿ ಓಡಾಡೋಕೆ ಆಗ್ತಾ ಇಲ್ಲ.
ಹ್ಞೂ
ಯಾಕೆಂದರೆ ಕತ್ ಬಗ್ಗಿಸ್ಕೊಂಡು ಹೋಗ್ಬೇಕು ನಾವು ಲೆಕ್ಕ ಹಾಕಿ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಹೆಣ್ಮಕ್ಳನ್ನ ಕರ್ಕೊಂಡು ಎಲ್ಲೂ ಹೋಗಂಗಿಲ್ಲ, ಬರಂಗಿಲ್ಲ.
ಹ್ಞೂ
ಜೊತೆಗೆ ಇಲ್ಲೇನಾರ ಮದ್ಯ ಸೇವನೆ, ನಮಗೂ ಸೇವನೆ ಅನ್ನೋದು ಒಂದು ಇರುತ್ತಲ್ವಾ.
ಹೌದು.
ಅಟ್ಲೀಸ್ಟ್ ಈ ರೋಡಲ್ಲಿ ಬಂದರೆ ನೋಡ್ಕೊಂಡ್ ಬಂದರೆ, ನಾವು ಬರ್ತಾ ಇದ್ರೆ ಅವ್ರು ಇರೋದು ನೋಡಿದ್ರೆ ಕತ್ ಬಗ್ಗಿಸ್ ಹಂಗೆ ಹೋಗ್ಬೇಕು. ಅಲ್ಲೆಲ್ಲಾರ ನಿಂತ್ಕೊಂಡು ಯಾರನ್ನ ತರಿಸ್ಬೇಕು. ಯಾಕೆಂದ್ರೆ ಅವ್ರಿಗೆ ನಾವು ಅಂತ ಭಯ. ಯಾಕೆಂದ್ರೆ ಅವ್ರನ್ನ ನೋಡಿ ನಾವು ಭಯ ಬೀಳಬೇಕು.
ಹ್ಞೂ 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 ಹ್ಞೂ
ಈ ಥರ ನೋಡಿ ಹೋಟ್ಲ್ ಹತ್ರ ಬರೋದು, ಊಟ ಕಟ್ಸ್ಕೊಳೋದು, ಬಂದು ಅಲ್ಲೆಲ್ಲ ಒಂಥರ ಕಿರ್ಚೋದು ಎಲ್ಲ ಮಾಡಿ ಬೇರೆ ಯಾರಿಗೋ ಪಾರ್ಸಲ್ ಕೊಟ್ಟು ಬರೋದು, ಇವೆಲ್ಲ ಸುಮಾರು ನಡೆದಿದೆ ಸರ್.
ಹ್ಞೂ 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 ಹ್ಞೂ
ಅವರಿಂದ ಹೇಳದ್ನಲ್ಲ, ಇಡೀ ನನ್ನ ಸಂಸಾರ 5 ವರ್ಷದಿಂದ ನನ್ನ ಸಂಸಾರನೇ ಸತ್ತೋಗಿದೆ.
ಹ್ಞೂ ಹ್ಞೂ ಹ್ಞೂ
ನನ್ನಂಥ ಜೀವನದಲ್ಲಿ ನನ್ನ ಥರ ಸಂಸಾರಸ್ಥ ಅಂದರೆ ನಮ್ಮ ಇಡೀ ಫ್ಯಾಮಿಲಿಲಿ ಯಾರೂ ಇರಲಿಲ್ಲ. ಆ ಥರ ಇರೋ ಸಂಸಾರ ಹಾಳಾಗಿರೋದು ಅವರಿಂದ.
ಹ್ಞೂ ಹ್ಞೂ ಹ್ಞೂ
ಆದರೂ ಕಾಯ್ತಿದ್ದೆ ನಾನು, ಇಷ್ಟು ದಿನ ಕಾಯ್ತಿದ್ದೆ ದೇವ್ರು ತೋರಿಸ್ತಾನೆ ಅಂತ. ನೋಡಿ, ಈಗ ದೇವರು ಎಷ್ಟರಲ್ಲಿ ಇಡಬೇಕು ಏನೋ ಅನ್ನೋದು ಈಗ ತೋರಿಸಿದಾನೆ ಜನಕ್ಕೆ. ಯಾಕೆಂದರೆ ನಾನು ಹೇಳಿದ್ರೆ ಜನಕ್ಕೆ ಅರ್ಥ ಆಗಕ್ಕಿಲ್ಲ, ಆದರೆ ಎಲ್ಲರಿಂದ ಗೊತ್ತಾಗ್ತಾ ಇದೆಯಲ್ಲ, ಸಾಕ್ಬಿಡಿ.
ಹ್ಞೂ
ಅದೇನೋ ಮುಂದಿನ ಇದು
ಅಲ್ಲ, ಇಂಥವ್ರ ವಿರುದ್ಧವಾಗಿ ಜನ ಮುಂದೆ ಬರಬೇಕು ಅಂತಿರಲ್ವ ಫಸ್ಟು?
ಜನ ಮುಂದೆ ಬರಬೇಕು ಅಂತ ಹೇಳಿ. ಜನ ಅಂದರೆ ಭಯ ಅಲ್ಲ ಸರ್, ಯಾಕೆಂದ್ರೆ ಎಲ್ಲರೂ ಧೈರ್ಯವಾಗಿರ್ಬೇಕಲ್ಲ ಸರ್.
ಹ್ಞೂ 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 ಹ್ಞೂ
ಜನಕ್ಕೆ ಧೈರ್ಯ ಅನ್ನೋದು ಬೇಕಲ್ಲ.
ಹ್ಞೂ
ಯಾಕೆಂದ್ರೆ ನೋಡಿದ್ರೆ ಏನೋ ಯಾಕೋ ಯಾಕೆ ಬೇಕಪ್ಪ ಕೂಲಿ ಮಾಡ್ಕೊಂತೀನಿ ನಮ್ಗೆ ಯಾಕೆ ಬೇಕು ಅವ್ರ ವಿಷಯ.
ಹ್ಞೂ ಹ್ಞೂ
ನೋಡಿದವರು ಹೋಗ್ತಾ ಇರೋದು ಹಂಗೆ ನೋಡೋದು, ಇಲ್ಲಿ ಬರೋದು, ಕಂಡ್ರೆ ಇದು ಮಾಡ್ಕೊಳೋದು, ಕತ್
ಹ್ಞೂ ಹ್ಞೂ
ಎಷ್ಟು ಜನದ ಪುಂಡ್ರು ಗ್ಯಾಂಗ್ ಇದೆ ಸರ್ ಇಲ್ಲಿ?
ಬಗ್ಸು. ಇಲ್ಲಿ ನೋಡ್ದಂಗೆ ಸ್ಟಾರ್ಟಿಂಗ್ ನಾನು ನೋಡ್ದಂಗೆ 10-12 ಜನ ಟೀಮ್ ಐತೆ ಸರ್.
ಎಲ್ಲ ಹೊರಗಿನವರೇನಾ?
ಹ್ಞೂ ಹ್ಞೂ ಎಲ್ಲಿಂದ ಬರ್ತಾರೆ ಸರ್ ಅವರೆಲ್ಲ?
ಸರ್ ಲೆಕ್ಕ ಹಾಕಿ ನಮ್ಮ ಬೈರನಲ್ಲಿ ಯಾರು ಇಲ್ಲ, ನಮ್ಮ ಬೈರನಲ್ಲಿ ಯಾರು ನಡೀಕಬೇಕಲ್ಲ, ನಾವು ಸ್ಥಳೀಕರು ಎದಕ್ಕಬೇಕು ಸರ್.
ಹ್ಞೂ
ಬೇರೆಯವ್ರಿಗೆ
ಬೇರೆಯವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆಯಿಂದ ಬರೋಂಥ ವ್ಯಕ್ತಿಗಳು, ಸ್ಥಳೀಕರು ಯಾರು ಅಂತ ವ್ಯಕ್ತಿಗಳು ಯಾರು ಇಲ್ಲ ಇಲ್ಲಿ ನಮ್ಮ ಸ್ಥಳೀಕರು.
ಹ್ಞೂ ಹ್ಞೂ
ಹೊರಗಡೆಯಿಂದ ಬರೋಂಥ ವ್ಯಕ್ತಿಗಳು ನೋಡಿ, ಹೊರಗಡೆಯಿಂದ ಬರೋಂಥ ಇವ್ರನ್ನ ನೋಡಿ ನಾವು ಇಲ್ಲಿ ಎದಕ್ಕಬೇಕು, ನಾವೆಲ್ಲ ಮೂಲೆ ನಿಂತ್ಕೋಬೇಕು.
ಹ್ಞೂ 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 ಹ್ಞೂ
ಅವ್ರಿಗಿರೋ ಇದು ಜೊತೆಗೆ ಹೇಳದ್ನಲ್ಲ, ಬಾಟ್ಲಿ ಇಟ್ಕೊಂಡು ಎಲ್ಲಂದ್ರಲ್ಲಿ ಬಾಟ್ಲಿ ಇಟ್ಕೊಂಡು ನಿಂತ್ಕೊಳ್ಳೋದು, ಬಾಟ್ಲಿ ಇಟ್ಕೊಂಡು ಹಿಂಗೆ ಕುಡಿಯೋರ್ ಥರ ಇದು ಮಾಡ್ಕೊಂಡು ಇಲ್ಲೆಲ್ಲ ಔಟ್ರ್ ಗೇಟ್ ಹತ್ರ ನಿಂತ್ಕೊಂಡ್ರೆ ಬಾಟ್ಲನೇ ಒಂಥರ ಏನು ಡ್ಯಾನ್ಸ್ ತೋರ್ಸೋದ್ ರೀತಿಗಳು ನಮಗೂ ಅಂತ ಅರ್ಥ ಆಗ್ತವೆ, ಎಲ್ಲರಿಗೂ ಅರ್ಥ ಆಗ್ಬೇಕಲ್ಲ.
ಹ್ಞೂ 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 ಹ್ಞೂ
ಭಯ ಬೀಳೋರು ಬೀಳ್ತಾರೆ. ಈ ಥರ ಎಲ್ಲ ತುಂಬ ದಿವಸದಿಂದ ನಡೀತಾ ಇದೆ ಸರ್, ನಡೀತಾ ಇದೆ.
ಹ್ಞೂ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಇದು ಮಾಡಿರೋದಕ್ಕೆ ಒಳ್ಳೇದು ಅಂತೀರಾ ಈಗ ಆಗಿರೋದು?
ಯಾರು ಈಗ ಆಗಿರೋದು ಒಳ್ಳೇದೇ.
ಹ್ಞೂ
ಯಾಕೆಂದ್ರೆ ಆಗಿರೋದು ಅನ್ನೋ ವಿಷಯಕ್ಕೆ ಯಾಕೆ ಗೊತ್ತಾ, ನಮ್ಮ ಯಾರು ಅಂದರೆ ಈಗ ಮಿಲ್ಟ್ರಿಯಿಂದ ಜೊತೆಗೆ ಅವ್ರ ಕಡೆಯಿಂದ ಲೆಕ್ಕ ಹಾಕಿ ಯಾರು ಯಾರಿಗೆ ಒಂದು ರೈತಂಗೆ ಮಿಲ್ಟ್ರಿಯವ್ರಿಗೆ ಒಂದು ಬೆಲೆ ಅಂತ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಿ, ಈಗ ಇಲ್ಲಿ ಈಗ ಆಗ್ತಾ ಇರೋ ಅನ್ಯಾಯ ಯಾರಿಂದ ಸ್ಟಾರ್ಟ್ ಆಗಿದೆ ಹೇಳ್ರಿ?
ಹ್ಞೂ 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 ಹ್ಞೂ
ಅದೊಂದು ಖುಷಿ ಸರ್ ನಮಗೆ. ಯಾಕೆ ಅವರಿಂದಲೇ ಇದು ಬಗೆಹರಿಬೇಕು ಅನ್ನಿಸ್ತು ಅಂತ ಬಗೆಹರಿಬೇಕು ಅವರಿಂದ ಅನ್ನೋ ಇದಿತ್ತಲ್ವಾ?
ಹೌದು. ಅಲ್ಲ, ಅಂಥವ್ರ ಮೇಲೆ ಇವ್ರು ಕೈ ಮಾಡ್ತಾರೆ, ಇನ್ನು ಸಾಮಾನ್ಯ ಪ್ರಜೆಗಳ ಕತೆ ಏನಾಗಬೇಕು ಅಂತ ಹೇಳ್ತಿರೋದು.
ಅಲ್ವಾ? ಏನಾಗಬೇಕು ಲೆಕ್ಕ ಹಾಕಿ ಒಬ್ಬ ಮಿಲಿಟ್ರಿ ಮ್ಯಾನ್ ಹತ್ರ ಈ ಥರ ದೌರ್ಜನ್ಯ ನಡೆದಿದೆ ಅಂದರೆ ಇನ್ನು ಬೇರೆ ಅಂತ ನಮ್ಮಂಥ ಮಾಮೂಲಿ ವ್ಯಕ್ತಿಗಳು ಹೆಂಗೆ ಓಡಾಡಬೇಕು ಅಂತ ಯೋಚನೆ ಮಾಡಿರಿ ಅಷ್ಟೇ.
ಹ್ಞೂ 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 ಓಕೆ sir, thank you.
ಇದಕ್ಕೇನು ಇದನ್ನು ಕೊಡ್ತೀರೋ ನಮಗೆ ಗೊತ್ತಿಲ್ಲ. ಮುಂದೆ ಯಾರಿಗೂ ತೊಂದರೆ ಆಗಬಾರ್ದು. ಇಲ್ಲಿ ನಮ್ಮ ಏರಿಯಾದಾಗೆ ಈ ಥರ ಹಿಂಗೆ ಅನ್ನೋ ವಿಷಯ ಬರ್ಕೊಡ್ತೀನಿ ಅಷ್ಟೇ.
ಓಕೆ. ಹಾಂ ಸರ್.
ಸರ್, ನಾವು ಚೌಟ್ರಿ ಮ್ಯಾನೇಜರ್ ಅಂತ ನಾಗೇಶ್ ಬೈರ್ನಳ್ಳಿಯವರು. ನಮಗೆ ಪ್ರತಿ ಮದುವೆಯಲ್ಲೂ ಈ ಥರ ಗೋರಿನ ಕಡೆ ರೌಡಿಗಳು ಬಂದು ಊಟ ಪಾರ್ಸಲ್ ಕಟ್ಟಿ ದೌರ್ಜನ್ಯ ಮಾಡೋದು. ಊಟ ಪಾರ್ಸಲ್ ಕಟ್ರ ನೀವು ಯಾರ ಅಂತ ಕೇಳಿ ದೌರ್ಜನ್ಯ ಮಾಡ್ತಾರೆ. ನಾವು ಕೇಳೋದು ನೀವು ಯಾರು ಅಂತಾರೆ. ಇನ್ಚಾರ್ಜ್ ಅಂದಾಗೆ ಕಾರ್ಡ್ ತೋರಿಸು ಅಂತ ದೌರ್ಜನ್ಯ ಮಾಡ್ತಾರೆ.
ಹ್ಞೂ
ಕಾರ್ಡ್ ಏ ಚಾಟಾಗಿ ತೋರಿಸಲ್ಲ ಅಂತ ಹೇಳಿ ಬೈದು ಕಳಿಸಿದ್ರಿ.
ಹ್ಞೂ
ಬೈದು ಕಳಿಸಿದ್ರೆ 2-3 ಸರಿ ತಿರ್ಗಾ ಒಳಗಡೆಗೆ ಬಂದು ಗಲಾಟೆ ಮಾಡ್ತಾರೆ. ಹೆಣ್ಮಕ್ಳು ಇಲ್ಲಿ ಓಡಾಡ್ತಿದ್ರು. ಹೆಣ್ಮಕ್ಳು ಒಬ್ಬರು ನೈಟು 6 ಗಂಟೆ 7 ಗಂಟೆ ಮೇಲೆ ಒಬ್ಬರು ಓಡಾಡೋಕ್ಕಾಗಲ್ಲ ಸರ್. ಆ ಥರ ಜಾಸ್ತಿ ಬಿಟ್ಟಿದೆ ಸರ್.
ಹ್ಞೂ ಹ್ಞೂ
ಟೂ ವೀಲರ್ ಸಮೇತ ಬಂದ್ರೂ ಅವ್ರು ಹಿಂದೆ ಮುಂದೆ ಕಾರ್ ಅವ್ರ ಗಾಡಿ ಇದ್ದರೆ ಆರು ನೋಡೋದು ಗಲಾಟೆ ಮಾಡ್ತಾರೆ ಸರ್. ಆರು ನೋಡೋದು ಗಲಾಟೆ ಮಾಡ್ತಾರೆ.
ಹ್ಞೂ
ಗುರಾಯಿಸರು ಬಂದು ಗಲಾಟೆ ಮಾಡಿ ಹೊಡೆಯಕ್ಕೆ ಬರ್ತಾರೆ ಸರ್.
ಹ್ಞೂ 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 ಎಲ್ಲಿ ಅವರು ಇವರೆಲ್ಲ?
ಇಷ್ಟು ಜಾಸ್ತಿ ಸರ್. ಲೋಕ ಇದು ಗೋರಿನ ಕಡೆ ಅಂತ ಸರ್, ನಮಗೆ ಗೊತ್ತಾಗಲ್ಲ. ಗೋರಿನ ಕಡೆಯಿಂದ ಬರ್ತಾರೆ ಸರ್.
ಗೋರಿಬಿದ್ನೂರು ಕಡೆಯವರಾ?
ಇಲ್ಲಿ ಯಾಕೆ ಗೊತ್ತಾ, ಬೈರಳ್ಳಿ ಸಿಟಿ ಸರ್ಕಲ್ಲು ದೊಡ್ಡದಿರೋದ್ರಿಂದ ಯಾರು ಹೊರಗಡೆ ಬರ್ತಾರೆ ಅಂತ ಗೊತ್ತಾಗೋದಿಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾರು ಬಂದ್ರೂ ನಾವು ಯಾರನ್ನೂ ಮಾತಾಡ್ಸೋಕ್ಕಲ್ಲ ಸರ್.
ಯಾರ್ದೋ ಮದುವೆ ನಡೆಯುತ್ತಿರುತ್ತೆ, ಇವರು ಊಟ ಕೇಳೋದು.
ಹಾಂ, ಯಾರ್ದೋ ಮದುವೆ ನಡೀತಿರುತ್ತೆ ಸರ್.
ಹ್ಞೂ ಹೌದು.
ನಾವು ಇನ್ಚಾರ್ಜ್, ನಾವು ಜವಾಬ್ದಾರಿ ತಗೊಳ್ಳೇಬೇಕು. ನಮ್ಮನ್ನೇ ಕೇಳ್ತಾರೆ, ನೀವು ಯಾರು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಲೋಕಲನ್ನೇ ಹಿಂದೆ ಯಾರು ಅಂತ ಕೇಳಿದಾಗ ನಾವೇನು ಮಾತಾಡ್ಕೋದು ಸರ್?
ಯಾರ್ದೋ ಮದುವೆಲಿ ಬಂದು ಇವ್ರು ಊಟ ಪಾರ್ಸಲ್ ಕೇಳ್ತಾರೆ.
ಹಾಂ, ಯಾರ್ದೋ ಮದುವೆಯಲ್ಲಿ ಬಂದು ಊಟ ಪಾರ್ಸಲ್ ಕಟ್ರಿ ಅಂತ ಹೇಳಿ ದೌರ್ಜನ್ಯ ಮಾಡಿ ಕೇಳ್ತಾರೆ ಸರ್.
ಹ್ಞೂ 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 ಈಗ ನಿನ್ನೆ ನಡೆದಂಥ ಘಟನೆಯೂ ಇದೇ ರೀತಿ ಆಗಿರುತ್ತೆ ಭಾರತ.
ಇಷ್ಟು ನಡೀತೆ ಸರ್ ಬೈರ್ನಳ್ಳಿ. ನಮ್ಗೆ ಇದೊಂದು ಕಡಿವಾಣ ಹಾಕ್ಕೊಡಿ. ನಮ್ಮದೊಂದು ಇದೇ ರೀತಿಯಲ್ಲಿ ಭಾರತನೇ ನಡೆದಿದೆ ಸರ್ ಘಟನೆ ನಡೆದಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಗೊತ್ತಾ, ನಮ್ಗೆ ಇಲ್ಲಿ ಒಬ್ಬೊಬ್ರು ಸಮೇತ ಓಡಾಡೋಕ್ಕೆ ಭಯ ಆಗುತ್ತೆ.
ಹ್ಞೂ ಹ್ಞೂ
ಯಾರನ್ನ ಹೇಳ್ತಿಲ್ವಾ, ಒಬ್ಬರು ಲೇಡೀಸ್ ಓಡಾಡೋಂಗಿಲ್ಲ, ಅವ್ರನ್ನ ಕಿರಿಕ್ ಕೊಡೋದು, ಅಂಗಡಿ ಹತ್ರ ಹೋಗ್ಬಿಟ್ಟು ಸಿಗರೇಟ್ ಕೊಡು ಅಂತ ಕೇಳೋದು, ಸಾಲ ಕೇಳೋದು, ಕೊಡಲ್ಲ ಅಂದರೆ ಗಲಾಟೆ ಮಾಡೋದು.
ಹ್ಞೂ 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 ಹ್ಞೂ
ಅವ್ರು ಬರ್ತಲೇ ಸಮೇತ ಅಂಗಡಿಗಳವ್ರು ಬಾಕ್ಲಾಕೊಂಡ್ತಾ ಇದ್ದಾರೆ ಸರ್.
ಹ್ಞೂ
ಅವರು ಹೊರ್ಗಿನವ್ರೇನಾ?
ವ್ಯಾಪಾರಸ್ಥರು ಎಲ್ಲ ಹೊರಗಡೆ ಸರ್.
ಹ್ಞೂ ಹ್ಞೂ
ಹೊರಗಡೆ ಬಂದು ಅವರೇ ಭಯ ಬೀಳ್ತಾ ಇದ್ದಾರೆ ಅಂಗಡಿಗಳವರು. ಅವರೇ ಪಾಪ ಬಾಗ್ಲಾಕೊಂಡು ಜೀವನ ಮಾಡೋರ ಸಮೇತ ಬಾಗ್ಲಾಕೊಂಡು ಹೋಗ್ತಾ ಇದ್ದಾರೆ ಸರ್. ಹೋಟ್ಲವ್ರನ್ನ, ಡಾಬಾದವ್ರನ್ನ, ಬಾರೋರ್ನ ಎಲ್ಲ ದೌರ್ಜನ್ಯ ಮಾಡಿ ಸಾಲ ಕೇಳ್ತಾರೆ. ಕೊಡಲ್ಲ ಅಂದರೆ ಗಲಾಟೆ ಮಾಡ್ತಾರೆ ಸರ್.
ಹ್ಞೂ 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 ಅಲ್ಲ, ಒಬ್ಬ ದೇಶಕ್ಕಾಗಿ ರೈತ ಇವನಿಗೆ ಯೋಧನ ಮೇಲೆ ಇಷ್ಟು ಗಲಾಟೆ ಮಾಡ್ತಾರೆ ಅಂದರೆ
ಯೋಧನಿಗೆ
ಯೋಧನ ಮೇಲೆ ಇಷ್ಟು ಗಲಾಟೆ ಮಾಡಿ ಸಾಮಾನ್ಯ ಎಲ್ಲಿ ಬಿಡ್ತಾರೆ ಸರ್?
ಸಾಮಾನ್ಯ ಪ್ರಜೆಗಳ ಬಗ್ಗೆ. ಹಾಂ ಹಾಂ ಹಾಂ
ಪಾಪ ಅವನು.
ಮಾತೆತ್ತಿದ್ರೆ ಟೂಲ್ಸು ಅಂತ,
ಹ್ಞೂ
ಹಾಂ, ಅಂದರೆ ಟೂಲ್ಸ್ ಇದೆ,
ಮಾತೆತ್ತಿದ್ರೆ.
ಹ್ಞೂ
ಕಾರಲ್ಲಿ ರೆಡಿ ಕೊಂಡಿರ್ತಾರೆ ಸರ್ ಟೂಲ್ಸು.
ಓಹೋ ಹೋ ಹೋ.
ತೆಗೆದು ತೋರಿಸ್ತಾರೆ ಸರ್.
ಏನೆಲ್ಲ ಇರ್ತಾವೆ ನೋಡಿದಿರ ನೀವೇನಾದರೂ ಟೂಲ್ಸು?
ನಾವು ನೋಡಿಲ್ಲ ಸರ್ ಟೂಲ್ಸ್, ಒಂದು ನೋಡಿದ್ದೀವಿ ಅಷ್ಟೇ.
ಇವರೆಲ್ಲ ಗುಂಪು ಗುಂಪಾಗೆ ಬರ್ತಾರೆ.
ಎಲ್ಲ ಗುಂಪು ಗುಂಪಾಗಿ ಬರ್ತಾರೆ. ಒಂದು 5-6 ಜನ ಗುಂಪಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ರು ಬರಲ್ಲ ಸರ್. ಒಂದು ಇಬ್ಬರು, ಒಬ್ಬರು ಫಸ್ಟ್ ಒಂದು ಇಬ್ಬರು ಎಂಟ್ರಿ ಆಗ್ತಾರೆ.
ಹ್ಞೂ ಹಾಂ
ಇಬ್ಬರು ಆಗ್ತಾರೆ, ಗಲಾಟೆ ಆಯ್ತಾ ಅವ್ನು ಕರ್ಸ್ಕೊಡ್ತಾರೆ. 4-5 ಜನ ಕರ್ಸ್ಕೊಬಿಡ್ತಾರೆ.
ಈಗ ನಿನ್ನೆ ಅರೆಸ್ಟ್ ಆಗಿದಾರೋ ಅವ್ರು ಬಿಟ್ಟು ಇನ್ನೂ ಇದ್ದಾರಾ ಈ ಥರದವರು?
ಕರ್ಸ್ಕೊಂಡು ಹಾಂ, ಇನ್ನೂ ಇದ್ದಾರೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಇನ್ನೂ 3-4 ಇದ್ದಾರೆ ಸರ್ ಇದರಲ್ಲಿ.
ಅವ್ರ ಗ್ಯಾಂಗ್ ಏನಾ ಅವರು?
ಹ್ಞೂ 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 ಹ್ಞೂ
ಅವ್ರಿಗೆ ಹಂಗೆ ಅವ್ರೇನಿಲ್ಲ ಸರ್, ಒಬ್ಬರು ಗಲಾಟೆ ಆಗ್ತಲೇ ಎಲ್ಲ ಅಲರ್ಟ್ ಆಗ್ಬಿಡ್ತಾರೆ.
ಹ್ಞೂ
ಒಂದು 5-6 ಜನ ಅಲರ್ಟ್, ಒಂದು 10 ಒಂದು 8-10 ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಬ್ಬೊಬ್ಬರು ಅಲರ್ಟ್ ಆಗ್ಬಿಡ್ತಾರೆ. ಒಬ್ರು ಆಗ್ತಲೆ ಒಬ್ರು ಆಗ್ತಲೆ ಬರ್ತಾನೆ ಇರ್ತಾರೆ ಸರ್.
ಹ್ಞೂ ಹ್ಞೂ.
ಸೊ ಇವರಿಗೆ
ಇವಾಗ ಚೌಟ್ರಿಯಲ್ಲಿ ಇಬ್ಬರೇ ಬಂದು ಗಲಾಟೆ ಮಾಡಿದ್ದು ಸರ್. ಇಬ್ಬರ ಹತ್ರ ಆಲ್ರೆಡಿ 5 ಜನ ಬಂದ್ಬಿಟ್ಟು ಸರ್.
ಸೊ ಇದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಸೂಕ್ತ ಕ್ರಮ ತಗೋಬೇಕು ಅಂತೀರಾ?
ಇದರಿಂದ ನಮಗೆ ಆರಕ್ಷಕ ಠಾಣೆಯವರು ನಮಗೆ ಸೂಕ್ತ ಭದ್ರತೆ ಕೊಡೋದಕ್ಕೋಸ್ಕರ ನಾವು ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ, ತಮ್ಮ ಹೆಸರು?
ನಾಗೇಶ್ ಅಂತ ಸರ್.
ಓಕೆ, ಏನಾಗಿದ್ದಾರೆ ತಾವಿಲ್ಲಿ?
ಸರ್ ಮ್ಯಾನೇಜರ್ ಸರ್, ಚೌಟ್ರಿ ಮ್ಯಾನೇಜರ್.
ಚೌಟ್ರಿ ಮ್ಯಾನೇಜರ್. ಓಕೆ, ಮಾತಾಡಿ.
ನಾನು ಮಾತಾಡ್ತಾ ಇರೋದು ಗೋವಿಂದರಾಜ, ಇಂಡಿಯನ್ ಆರ್ಮಿ ಅವ್ರ ತಂದೆ ಓಬಳೇಶಪ್ಪ. ನಾನು ನನ್ನ ಮಗ ಈ ಕಡೆ ಆ ಫ್ರೆಂಡ್ಸ್ ಜೊತೆ ಮಾತಾಡೋಕೆ ಬಂದಿದ್ದರೆ ಈ ಥರ ಹೊಡೆದ್ಬಿಟ್ಟವ್ರೆ.
ಹ್ಞೂ
ಅಂಥವನಿಗೆ ರಕ್ಷಣೆ ಕೊಡೋಕೆ ಇಲ್ದಂಗೆ ಬಾರಂಗಡಿ ಹೊಡೆದ್ಬಿಟ್ಟವ್ರೆ ಸರ್.
ಹ್ಞೂ
ಅದಕ್ಕೆ ಅವನಿಗೆ ರಕ್ಷಣೆ ಕೊಡೋಕ್ಕಾಗಿ ಸಾರ್ವಜನಿಕರಿಗೆ ಹಿಂಗೆ ಇದ್ರ ಕೆಲಸದಾಗಿರೋರಿಗೆ ಈ ಥರ ಇದು ಮಾಡಿದೆ, ಅವ್ರ ಆರ್ಮಿಯಾಗಿರೋರ್ಗೆ ಇನ್ನು
ಹ್ಞೂ.
ಹ್ಞೂ ಹ್ಞೂ
ಸಾರ್ವಜನಿಕರಿಗೆ ಇವ್ರು ಯಾವ ಥರ ಇದು ಮಾಡ್ತಾರೆ ಅಂಬೋದು ತಿಳ್ಕೊಂಡು ಅವ್ರಿಗೆ ಕಠಿಣವಾದ ಶಿಕ್ಷೆ ಅನುಭವಿಸ್ಲಿ ಅಂತೇಳಿ ನಾನು ಕೇಳ್ಕೊಂತೀನಿ ಸರ್.
ಹ್ಞೂ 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 ಯಾವಾಗ ಬಂದಿದ್ರು ರಜದ ಮೇಲೆ ನಿಮ್ಮ ಮನೆಗೆ ಅವರು?
ಆವಾಗಲೇ ಒಂದು 15 ದಿನ ಆಗಿತ್ತು ಸರ್ ಬಂದು.
15 ದಿನ ಆಗಿತ್ತು.
ಹಾಂ, ಇವಾಗ 31ನೇ ತಾರೀಕು ಹೋಗ್ತಾರೆ ಅವ್ರು.
ಮತ್ತೆ ಹೊರಡಬೇಕಾಗಿತ್ತು ಈಗ ಅವರು.
ಹಾಂ ಸರ್, ಆಯ್ತು ಸರ್.
ಹೋಗ್ಬೇಕಾಗಿತ್ತು. ಈ ರೀತಿ ಆಗಿದೆ. ಹ್ಞೂ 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 ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ ಅವ್ರ ಬಗ್ಗೆ? ಅಂದರೆ ಆ ಒಬ್ಬ
ಅವ್ರ ಬಗ್ಗೆ ನಾವೇನು ಹೇಳೋಕೆ ಇಷ್ಟಪಡಲ್ಲ ಸರ್.
ಹ್ಞೂ
ಇವಾಗ ಅವ್ರಿಗೆ ಯಾರು ಹೊಡೆದವರು ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು.
ಹ್ಞೂ ಹ್ಞೂ
ಮುಂದೆ ಈ ಥರ ಯಾರಿಗೂ ಮಾಡಬಾರ್ದು ಅನ್ನೋದೇ ನಮ್ಮ
ಹ್ಞೂ ನಿಮ್ಮ ಹೆಸರು ಯಜಮಾನ್ರೆ?
ಓಬಳೇಶಪ್ಪ.
ಒಬ್ಳೇಶ್.
Audio Jungle.